ಇಪ್ಪತ್ತೊಂದನೇ ತಾರೀಕು ತಮ್ಮ ಪಕ್ಷ ದೊಡ್ಡ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಮೂಲಕ ಒಂದು ರಣಕಹಳೆ ಅನ್ನೋದಕ್ಕೆ ಶುಭಾರಂಭ ಮಾಡೋದಕ್ಕೆ ಪ್ರಾರಂಭಿಸ್ತಾ ಇದೆ. ಏನೆಲ್ಲ ಇರುತ್ತೆ? ತಾವು ಕೂಡ ಒಬ್ಬ ಪ್ರಬಲ ಆಕಾಂಕ್ಷಿ, ಟಿಕೆಟ್ ಆಕಾಂಕ್ಷಿ, ಏನೆಲ್ಲ ಇರುತ್ತೆ ಸರ್ ಕಾರ್ಯಕ್ರಮ?
ಅಂದು ಇಪ್ಪತ್ತೊಂದನೇ ತಾರೀಕು ಈಗಾಗಲೇ ನಮ್ಮ ಎ ಐ ಸಿ ಸಿ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಮಯೂರ್ ಜಯಕುಮಾರ್ ಅವರು ತಾಲೂಕಿನಾದ್ಯಂತ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರನ್ನ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳು ಮತ್ತು ಸದಸ್ಯರನ್ನು ಒಳಗೊಂಡು ಸುಮಾರು ಒಂದು ಬೂತ್ಗೆ ಇಪ್ಪತ್ತು ಸದಸ್ಯರನ್ನ ನೇಮಕ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನ ಚಾಲನೆ ಕೊಟ್ಟು ತಾಲೂಕಿನಾದ್ಯಂತ ಇನ್ನೂರ ನಲವತ್ತೊಂದು ಬೂತುಗಳಲ್ಲಿಯೂ ಕೂಡ ಎಲ್ಲ ಸೈನ್ಯವನ್ನ, ನಮ್ಮ ಯುದ್ಧಕ್ಕೆ ಏನು ಸೈನ್ಯ ಬೇಕು ಆ ರೀತಿ ತರಬೇತಿಯನ್ನು ನೀಡಿ ಯಾವ ರೀತಿ ಪಕ್ಷದಲ್ಲಿ ಅವರ ಕಾರ್ಯವೈಖರಿ ಏನು, ಮತ್ತೆ ಸುಮಾರು ಇಪ್ಪತ್ತು ಸದಸ್ಯರು ಇರ್ತಕ್ಕಂಥ ಒಂದು ಆ ಅಧ್ಯಕ್ಷ ಸದಸ್ಯರ ಒಂದು ಆ ನಮ್ಮ ಪಡೆ ಯಾವ ರೀತಿ ಮನೆ ಮನೆಗೆ ತೆರಳಿ ನಮ್ಮ ಪಕ್ಷದ ಸಿದ್ಧಾಂತಗಳನ್ನ, ಸರ್ಕಾರದ ಕೊಡುಗೆಗಳನ್ನ, ಐದು ಗ್ಯಾರಂಟಿಗಳನ್ನ, ಮತ್ತೆ ಯಾವ ರೀತಿ ಇವತ್ತು ಸರ್ಕಾರ ಬಂದಾಗಿನಿಂದ ಕೇವಲ ಒಂದೇ ತಿಂಗಳಲ್ಲಿ ಕೆಲವು ಪ್ರಮುಖ ಒಂದು ಅಂಶಗಳನ್ನ ಜಾರಿಗೆ ತಂದ ತದನಂತರ ಈ ಬಸ್ ಇರ್ಬೋದು, ಉಚಿತವಾಗಿ ಅಕ್ಕಿ ಕೊಡ್ತಕ್ಕಂಥದ್ದು, ಐದು ಕೆ ಜಿ ಜೊತೆಗೆ ಉಳಿದ ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಕ್ಕಂಥದ್ದು, ಮತ್ತೆ ಯುವಕರಿಗೆ ಯುವ ನಿಧಿ ಏನು ಮೂರು ಸಾವಿರ, ಡಿಪ್ಲೊಮಾದವ್ರಿಗೆ ಒಂದೂವರೆ ಸಾವಿರ, ಗ್ರಾಜ್ಯುಯೇಷನ್ ಮಾಡಿದವ್ರಿಗೆ ಮೂರು ಸಾವಿರ, ಹೀಗೆ ಎಲ್ಲ ಐದು ಗ್ಯಾರಂಟಿಗಳನ್ನ ಮತ್ತೆ ಕರೆಂಟು ಇವನ್ನೆಲ್ಲ ಉಚಿತವಾಗಿ ನೀಡಿ ಇವತ್ತು ಬಹಳ ಯಶಸ್ವಿಯಾಗಿ ನಮ್ಮ ಸರ್ಕಾರದ ಸಾಧನೆಗಳನ್ನ ಜನರ ಬಳಿ ಮನವರಿಕೆ ಮಾಡಿಕೊಡ್ಬೇಕು. ಮತ್ತೆ ಮತದಾರನ ಈ ಸರಿ ಯಾಕಂದ್ರೆ ಎಲ್ಲ ಅನುಕೂಲ ಪಡೆದಿರ್ತಕ್ಕಂಥ ಫಲಾನುಭವಿಗಳನ್ನ ಕಾಂಗ್ರೆಸ್ ತತ್ವ ಸಿದ್ಧಾಂತಗಳನ್ನ ಅವ್ರ ಮನವರಿಕೆ ಮಾಡಿಕೊಟ್ಟು ಪಕ್ಷದ ಪರವಾಗಿ ಅವ್ರಿಗೆ ಒಲವನ್ನು ತೋರ್ತಕ್ಕಂಥ ರೀತಿಯಲ್ಲಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಜೊತೆಗೆ ಅವ್ರ ಮತ ನಮ್ಮ ಪಡೆತಕ್ಕಂಥ ಪ್ರಯತ್ನವನ್ನ ನಮ್ಮ ಏನು ಸದಸ್ಯರು ಇಪ್ಪತ್ತು ಸದಸ್ಯರು ಇರ್ತಕ್ಕಂಥ ತಂಡ ಐವತ್ತು ಮನೆಗೆ ಒಬ್ಬರಂತೆ, ಕೆಲವರಿಗೆ ಐವತ್ತು ಬರ್ಬೋದು, ಕೆಲವ್ರಿಗೆ ನಲವತ್ತು ಬರ್ಬೋದು, ಕೆಲವ್ರಿಗೆ ಐವತ್ತೈದು ಅರವತ್ತು ಬರ್ಬೋದು.
ಅವತ್ತು ಮಾಡಿ
ಎಲ್ಲ ಐವತ್ತು ಮತದಾರರಿಗೂ ಒಬ್ಬರಿಗೆ ಜವಾಬ್ದಾರಿ ಕೊಟ್ಟು ಎಲ್ಲರ ಒಂದು ಓಲೈಕೆ ಮಾಡಿ ಮತದ ಆ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡಲಿಕ್ಕೆ ಅವ್ರಿಗೂ ಕೂಡ ಈಗಾಗಲೇ ಮನವರಿಕೆ ಮಾಡಿಕೊಟ್ಟಿದೆ. ಅದರೆಲ್ಲ ಕೂಡ್ಕೊಂಡು ಒಂದೇ ವೇದಿಕೆಯಲ್ಲಿ ಸುಮಾರು ಆರು ಎಂಟು ಸಾವಿರ ಅಂದರೆ ಕಾರ್ಯಕರ್ತರು ಈ ಒಂದು ಐದು ಸಾವಿರ ತನಕ ಕಾರ್ಯಕರ್ತರು ಮತ್ತು ಪಕ್ಷದ ಅಭಿಮಾನಿಗಳು ಇವರೆಲ್ಲ ಕೂಡ್ಕೊಂಡು ಸುಮಾರು ಏಳೆಂಟು ಸಾವಿರ ಅವತ್ತು ಜನಸಂಖ್ಯೆ ಸಾಧ್ಯತೆ ಇದೆ.
ಸೇರೋ ಸಾಧ್ಯತೆ.
ಇದು ಯಶಸ್ವಿಯಾಗಿ ಅದು ಆಗ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಪಕ್ಷದ ಇರ್ತಕ್ಕಂಥ ಮುಖಂಡರುಗಳೆಲ್ಲ ಕೂಡ್ಕೊಂಡು, ಜೊತೆಗೆ ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು, ಮುಖ್ಯ ಮಂತ್ರಿಗಳು, ಮತ್ತೆ ಉಸ್ತುವಾರಿಗಳು, ಮತ್ತೆ ಜಯಕುಮಾರ್ ಸರ್ ಅವರು, ಹೀಗೆ ಎಲ್ಲ ಪಕ್ಷದ ಗಣ್ಯರು ಅವತ್ತು ಬರ್ತಾ ಇದ್ದಾರೆ. ಅದರಲ್ಲಿ ನಾವೆಲ್ಲ ಭಾಗಿಯಾಗಿ ಅದನ್ನು ಯಶಸ್ವಿ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಟಿಕೆಟು ಅಂತ ಬಂದಾಗ ಒಂದ್ ಕಡೆ ಈ ಕೂಗು ಕೇಳ್ತಾ ಇದೆ, ಮುಸ್ಲಿಮರಿಗೆ ಕೊಡಬೇಕು ಅಥವಾ ಲಿಂಗಾಯತರು ಕೊಡಬೇಕು ಹೀಗೆ ಹೇಳ್ತಾರೆ. ತಾವು ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತೀರಿ, ಅವರ ಹುಟ್ಟುಹಬ್ಬ ಹಿಡಿದು ಎಲ್ಲ ಇದರಲ್ಲಿ ಕಾರ್ಯಕ್ರಮದಲ್ಲೂ ಭೇಟಿ ಆಗ್ತಾ ಇದ್ದೀರಿ, ಜೊತೆಗೆ ನಿಮ್ಮ ಪ್ರಯತ್ನ ನೀವು ನಡೆಸಿದ್ರಿ. ಟಿಕೆಟ್ ಆಕಾಂಕ್ಷೆ, ನೀವು ಒಬ್ಬ ಪ್ರಬಲ ಆಕಾಂಕ್ಷಿಗೆ ಏನು ಸಾಧ್ಯತೆಗಳು ಕಾಣ್ತಾ ಇದ್ದೀರಿ ಸರ್?
ಈಗ ಇವತ್ತು ಪಕ್ಷಕ್ಕೆ ಮಾನದಂಡ ಇದೆ, ಇವತ್ತು ಗೆಲ್ಲೇಬೇಕಂತ ಅನಿವಾರ್ಯತೆ ಇದೆ. ಇವತ್ತು ಟಿಕೆಟ್ ಕೇಳ್ತಕ್ಕಂಥ ಎಲ್ಲ ಸಮಾಜದವರು, ನಮ್ಮದು ಕೂಡ ಒಂದು ದೊಡ್ಡ ಸಮಾಜ ಇದೆ, ಕುರುಬ ಸಮಾಜ.
ಹ್ಮ್ ಹ್ಮ್
ಅದರಲ್ಲಿ ಇವತ್ತು ಆ ಆನಂದ ಶೆಟ್ಟಿ ಅವರಿಗೆ ಟಿಕೆಟ್ ಕೊಟ್ಟಾಗ ಸುಮಾರು ಎಂಟು ಸಾವಿರದ ಆರುನೂರು ಹೆಚ್ಚಿನ ಮತಗಳನ್ನು ಪಡೆದಿದೆ. ಹಾಗಾಗಿ ಇಲ್ಲಿ ಯಾರೇ ಟಿಕೆಟ್ ಕೊಟ್ಟರು ಇವತ್ತು ಕಾಂಗ್ರೆಸ್ ಅಂತ ಗೆಲ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿನೂ ಆಗಿದೆ. ಮೇಲಾಗಿ ಎಲ್ಲದಕ್ಕಿಂತ ಇದನ್ನ ಮಾ ನಾವು ಕೇಳ್ತಕ್ಕಂಥವ್ರು ಎಲ್ಲರಿಗೂ ಹಕ್ಕಿದೆ, ಕೇಳ್ತಾ ಇದ್ದೀವಿ. ಆದ್ರೆ ಹೈಕಮಾಂಡ್ ಅಂತಿಮವಾಗಿ ಯಾರನ್ನ ಕಣಕ್ಕಿಳಿಸ್ತಾರೆ ಇಲ್ಲಿ ಗೆಲ್ತಾ, ಅವರು ಬಿಜೆಪಿಯವರು ಏನು ಸುಮ್ಮನೆ ಕೂತ್ಕೊಳ್ತಾ ಇಲ್ಲ, ಅವರು ರಣತಂತ್ರ ಮಾಡ್ತಾರೆ. ಆ ತಂತ್ರಕ್ಕೆ ಎದುರ ಪ್ರತಿತಂತ್ರವಾಗಿ ನಮ್ಮ ಪಕ್ಷನೂ ರೂ ಅದನ್ನ ರೂಢಿಸ್ಕೊಂಡು ಯಾರು ಕೊಟ್ರೆ ಇಲ್ಲಿ ಗೆಲ್ತಕ್ಕಂಥ ಒಂದು ವಾತಾವರಣ ಇದೆ ಅಂತಕ್ಕಂಥ ಪಕ್ಷ ಕೂಡ ತೀರ್ಮಾನ ತಗೊಂಡು ಅಂತಿಮವಾಗಿ ಘೋಷಣೆ ಮಾಡ್ತದೆ.
ಪ್ರತಿತಂತ್ರವಾಗಿ
ಅದಕ್ಕೆ ನಾವೆಲ್ಲ ಭದ್ರಾಗಿರ್ತೀವಿ.
ಆಯ್ತು ಆಯ್ತು.
Thank you.